ನಿಮ್ಮಮ್ಮ ಏನು? ಹಾ?
ಸಾರ್ಥಕ್ ಮಧ್ಯೆ ಸಮಸ್ಯೆ ಏನೂ ಇಲ್ಲ ತಾನೆ?
ನನ್ನ ಡಿವೋರ್ಸ್ ಕೇಸ್ನ ನೀವು ಹ್ಯಾಂಡಲ್ ಮಾಡಬೇಕು. ನಮ್ಮ ತಾಯಿಗಂತೂ ಇದ್ರ ಬಗ್ಗೆ ಗೊತ್ತೇ ಆಗಬಾರ್ದು. ಇಪ್ಪತ್ತು ಸಾವಿರ ಅಡ್ವಾನ್ಸ್.
ಇದನ್ನೆಲ್ಲ ಆಮೇಲೆ ನೋಡ್ಕೋಬಹುದು.
ಸ್ನೇಹಿತರೆ, ಬಿಗ್ ಬಾಸ್ ಮುಗೀತು, ಮತ್ತೇನು ಸಮಾಚಾರ, ಸುದ್ದಿ ಏನು ಅಷ್ಟೇನಾ ಅಂತ ನೀವು ಕೇಳಿದ್ರೆ ಇಲ್ಲ, ಈಗಷ್ಟೇ ಪ್ರಾರಂಭ ಮಾಡಿದ್ದೇವೆ. ನಾವು ನೀಡ್ತಿದ್ದಂತಹ ಬಿಗ್ ಬಾಸ್ನ ಅಪ್ಡೇಟ್ ವಿಡಿಯೋಗಳಿಗೆ ನೀವು ತೋರಿಸಿದಂಥ ಪ್ರೀತಿಗೆ ಸಾಟಿಯೇ ಇಲ್ಲ. ಲಕ್ಷಗಟ್ಟಲೆ ವ್ಯೂಸ್ಗಳಿಗೆ ನೀವು ಕಾರಣ ಆದರೆ ಈಗ ಮತ್ತೆ ಅದೇ ಎಂಟರ್ಟೈನ್ಮೆಂಟ್, ಅದೇ ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನೋಡಿ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಬಿಗ್ ಬಾಸ್ ಟೈಮ್ನಲ್ಲಿ ಕಲರ್ಸ್ ಕನ್ನಡದಲ್ಲಿ ಪ್ರೋಮೋಗಳು ಅಬ್ಬರಿಸ್ತಿದ್ವು. ಅದು ಯಾವುದು ಅಂದರೆ ವಧು ಧಾರಾವಾಹಿದು. ಬಿಗ್ ಬಾಸ್ ಮುಗಿಯುತ್ತಿದ್ದಂತೆ ಈಗ Vadhu Serial ಸ್ಟಾರ್ಟ್ ಆಗಿದೆ. ಜನವರಿ ಇಪ್ಪತ್ತೇಳರಂದು ವಧುವಿನ ಮೊದಲನೇ ಎಪಿಸೋಡ್ ಪ್ರಸಾರವಾಗಿದೆ. ಸೀರಿಯಲ್ನ ವಧು ಪಾತ್ರಧಾರಿಯ ಬಗ್ಗೆ ತಿಳಿದುಕೊಳ್ಳಲು ಸಿಕ್ಕಾಪಟ್ಟೆ ಜನರು ಸಖತ್ ಎಕ್ಸೈಟೆಡ್ ಆಗಿದ್ದಾರೆ. ಹಾಗಾಗಿ ಇವರ ಬಗ್ಗೆ ಮತ್ತು ಎಂಟೈರ್ ಟೀಮ್ ಬಗ್ಗೆ, ವಧು ಟೀಮ್ ಬಗ್ಗೆ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಬಿಗ್ ಬಾಸ್ ಮುಗೀತು. ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೊನ್ನೆಯಿಂದ ಒಂಬತ್ತು ಮೂವತ್ತಕ್ಕೆ ನೈನ್ ತರ್ಟಿಗೆ ವಧು ಧಾರಾವಾಹಿ ಸೀರಿಯಲ್ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ. ಬಿಗ್ ಬಾಸ್ ಟೈಮ್ನಲ್ಲಿ ಈ ಧಾರಾವಾಹಿಯ ಪ್ರೋಮೋಗಳು ಸಖತ್ ಸೌಂಡ್ ಮಾಡ್ತಿದ್ವು. ಮೊದಲ ಪ್ರೋಮೋದಲ್ಲೇ ಟಿ ಎನ್ ಸೀತಾರಾಮ್ ಅವರು ಕಾಣಿಸಿಕೊಂಡಿದ್ದು ಎಲ್ಲರ ಗಮನ ಸೆಳೀತು. ಪ್ರೋಮೋ ಪ್ರೋಮೋದಲ್ಲಿ ಹೊಸದಾಗಿ ಲಾಯರ್ ಆಗಿ ಜೀವನ ಆರಂಭಿಸುತ್ತಿರುವ ವಧುವಿಗೆ ಟಿ ಎನ್ ಸೀತಾರಾಮ್ ಶುಭ ಕೋರಿದ್ರು. ಇದು ಎಲ್ಲರ ಗಮನ ಸೆಳೆದಿತ್ತು. ಅಂದ ಹಾಗೆ ವಧು ಧಾರಾವಾಹಿಯ ಕತೆ ಹಾಗೂ ಕಲಾವಿದರ ಅಪ್ಡೇಟ್ಸ್ ಇಲ್ಲಿದೆ ನೋಡಿ. ಗಮನ ಸೆಳೆಯುವ ನಾಯಕಿ. ಈ ಹಿಂದೆ ಉದಯ ಟಿವಿನಲ್ಲಿ ಪ್ರಸಾರವಾಗ್ತಿದ್ದಂತಹ ನೇತ್ರಾವತಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ ಕನ್ನಡ ಕಿರುತೆರೆಗೆ ಕಾಲಿಟ್ಟಿದ್ದ ನಟಿ ದುರ್ಗಾಶ್ರೀ ನಂತರ ಬೇರೆ ಭಾಷೆಯ ಧಾರಾವಾಹಿಗಳಲ್ಲಿ ಸಖತ್ತಾಗಿ ಮಿಂಚಿ ಇದೀಗ ಮರಳಿ ಮನೆಗೆ ಬಂದಿದ್ದಾರೆ. ಅಂದರೆ ಕನ್ನಡದತ್ತ ಮುಖ ಮಾಡಿದ್ದಾರೆ. ಈಗ ವಧು ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ ಕಮ್ಬ್ಯಾಕ್ ಮಾಡಿದ್ದಾರೆ. ಅಂದ ಹಾಗೆ ಈ ಸೀರಿಯಲ್ನಲ್ಲಿ ಸಂಬಂಧಗಳನ್ನು ಪ್ರೀತಿಸುವ ಹಾಗೂ ಅಷ್ಟೇ ರೆಸ್ಪೆಕ್ಟ್ ನೀಡುವಂತಹ, ಗೌರವಿಸುವಂತಹ ಅವಿವಾಹಿತೆಯಾಗಿ ಕಾಣಿಸಿಕೊಂಡಿದ್ದಾರೆ. ಅಂದ ಹಾಗೆ ಈ ಸೀರಿಯಲ್ನಲ್ಲಿ ಇವರು ವೃತ್ತಿಯಲ್ಲಿ ಡಿವೋರ್ಸ್ ಲಾಯರ್ ಆಗಿ ಸಖತ್ತಾಗಿ ಮಿಂಚಲಿದ್ದಾರೆ.
ವಧುವಿಗೆ ಇವನೇ ವರ. ಹೀರೋಯಿನ್ ಇದ್ಮೇಲೆ ಅಲ್ಲಿ ಹೀರೋ ಕೂಡ ಇದ್ದೇ ಇರ್ತಾನಲ್ವಾ, ಹಾಗೆಯೇ ವಧುಗೂ ಇಲ್ಲೊಬ್ಬ ವರ ಇದ್ದಾನೆ. ಈತನೇ ಆ ವರ ಅಭಿಷೇಕ್ ಶ್ರೀಕಾಂತ್. ಹೌದು, ಲಕ್ಷಣ ಸೀರಿಯಲ್ನಲ್ಲಿ ಮೌರ್ಯ ಪಾತ್ರದ ಮೂಲಕ ಗಮನ ಸೆಳೆದಿದ್ದ ಅಭಿಷೇಕ್ ಶ್ರೀಕಾಂತ್ ವಧು ಸೀರಿಯಲ್ನ ನಾಯಕ ನಟನಾಗಿ ನಟಿಸಿದ್ದಾನೆ. ಈ ಧಾರಾವಾಹಿಯಲ್ಲಿ ಉದ್ಯಮಿ ಸಾರ್ದಿಕ್ ಎಂಬ ಪಾತ್ರವನ್ನು ಇವರು ಮಾಡ್ತಾ ಇರುವಂಥದ್ದು. ವಧು ಸೀರಿಯಲ್ನ ಈ ನಾಯಕನಿಗೆ ಆಲ್ರೆಡಿ ಮದುವೆ ಆಗಿರುತ್ತೆ ಸೀರಿಯಲ್ನಲ್ಲಿ, ಆದರೆ ದಾಂಪತ್ಯದಲ್ಲಿ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿರ್ತಾರೆ, ಸೋತು ಹೋಗಿರ್ತಾರೆ. ಹಾಗಾಗಿ ಡಿವೋರ್ಸ್ಗಾಗಿ ನಾಯಕಿ ವಧು ಬಳಿ ನಾಯಕ ಬರ್ತಾನೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಇವರಿಬ್ಬರ ಲವ್ ಸ್ಟೋರಿ. ಇದೇ ಸೀರಿಯಲ್ನ ಒಂದು ರೀತಿ ಕುತೂಹಲ ಭರಿತ ಕತೆ ಅಂತ ಹೇಳ್ಬೋದು. ಕತೆ ಫುಲ್ ಹೇಳೋದಕ್ಕೆ ಆಗೋದಿಲ್ಲ, ಸೀರಿಯಲ್ ಮಿಸ್ ಮಾಡದೆ ನೋಡಿ, ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ. ವಧು ಒನ್ಲೈನ್ ಸ್ಟೋರಿ. ಇನ್ನು ವಧು ಸೀರಿಯಲ್ನ ಒನ್ಲೈನ್ ಸ್ಟೋರಿನಾದರೂ ನಿಮಗೆ ಹೇಳುವಂತಹ ತವಕ ನನ್ನದು. ಇನ್ನು ವಧು ಕತೆ ಏನು ಗುರು ಅಂತ ನೀವು ಕೇಳೋದಾದರೆ ಒನ್ಲೈನ್ ಸ್ಟೋರಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಸಂಬಂಧಗಳನ್ನು ಪ್ರೀತಿಸುವ ಹಾಗೂ ಅಷ್ಟೇ ಗೌರವಿಸುವ ವಧು. ವೃತ್ತಿಯಲ್ಲಿ ಈಕೆ ಡಿವೋರ್ಸ್ ಲಾಯರ್ ಆಗಿ ಮಿಂಚಲಿದ್ದಾರೆ ನಾಯಕಿ. ಆದರೆ ಮನುಷ್ಯ ಸಂಬಂಧಗಳ ಬಗ್ಗೆ ಅವಳಿಗಿರುವ ಗೌರವವೇ ಅವಳನ್ನು ತನ್ನ ವೃತ್ತಿಯಲ್ಲಿ ಹಿಂದುಳಿಯುವಂತೆ ಮಾಡುತ್ತೆ. ಈಗ ಯೂಶಲಿ ಲಾಯರ್ ಅಂದರೆ ಡಿವೋರ್ಸ್ ಕೊಡಿಸೋದ್ರಲ್ಲಿ ಅವರು ಪರಿಣಿತರಾಗಿರ್ತಾರೆ. ಬಟ್ ತದ್ವಿರುದ್ಧವಾಗಿ ಈ ಸೀರಿಯಲ್ನ ವಧು ಸೀರಿಯಲ್ನ ನಾಯಕಿ ಅವರಿಬ್ಬರನ್ನು ಹೊಂದುಗೂಡಿಸೋದು, ಯಾರು ಇವ್ರ ಹತ್ರ ಡಿವೋರ್ಸ್ಗೋಸ್ಕರ ಬರ್ತಾರಲ್ಲ ಆ ದಂಪತಿಗಳನ್ನು ಹೊಂದುಗೂಡಿಸೋದೇ ಸೊ ಈಕೆಯ ಒಂದು ಧ್ಯೇಯ ಆಗಿರುತ್ತೆ. ಸೊ ವೃತ್ತಿನಲ್ಲಿ ಹಿಂದುಳಿಯೋದಕ್ಕೂ ಅದೇ ಒಂದು ತನ್ನ ಒಳ್ಳೆತನನೇ ಸೊ ಅವರಿಗೆ ಮೈನಸ್ ಆಗಿ ಕಾಡುತ್ತೆ. ಸೊ ಇದು ಸೀರಿಯಲ್ನಲ್ಲಿ ಕ್ಯಾರಿ ಆಗಿರುವಂಥದ್ದು ಕತೆ. ದಾಂಪತ್ಯದಲ್ಲಿ ಬಿರುಕು ಮೂಡಿ ದಂಪತಿ ಏನಾದರೂ ವಧು ಬಳಿ ಬಂದರೆ ಅವರ ಕತೆ ಮುಗ್ದೇ ಹೋಯ್ತು. ಅವರಿಬ್ಬರು ಬೇರೆ ಆಗೋದಕ್ಕೆ ಈಕೆ ಬಿಡೋದೇ ಇಲ್ಲ. ಅಂತಹ ಜೋಡಿಗಳ ನಡುವೆ ಅವರಿಬ್ಬರ ನಡುವೆ ಸಾಮರಸ್ಯ ಮೂಡಿಸಿ ಅವರನ್ನು ಒಂದುಗೂಡಿಸುವುದಲ್ಲೇ ಈಕೆ ಸದಾ ಮುಂದು ಇರ್ತಾಳೆ. ಈ ನಡುವೆ ಸೀರಿಯಲ್ನ ನಾಯಕ ಸಾರ್ದಿಕ್ ತನ್ನ ದಾಂಪತ್ಯದಲ್ಲಿ ಸೋತು ನೊಂದು ಬೆಂದು ಪತ್ನಿ ಪ್ರಿಯಾಂಕಳಿಂದ ಡಿವೋರ್ಸ್ ಬೇಕೆಂದು ಕೇಸ್ ಫೈಲ್ ಮಾಡ್ತಾನೆ. ಡಿವೋರ್ಸ್ಗಾಗಿ ವಕೀಲೆ ವಧು ಬಳಿ ಬರ್ತಾನೆ. ಇಲ್ಲಿಂದ ಈ ಸೀರಿಯಲ್ನ ಕುತೂಹಲಕಾರಿ ತಿರುವು ಪಡೆದುಕೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ಇನ್ನು ವಧು ಸೀರಿಯಲ್ನಲ್ಲಿ ಯಾರೆಲ್ಲ ಆರ್ಟಿಸ್ಟ್ಗಳು ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಸೋನು ಮುಲೇವ ಈ ಧಾರಾವಾಹಿನಲ್ಲಿ ನಾಯಕ ಸಾರ್ಥಕ್ ಅವರ ಪತ್ನಿಯಾಗಿ ಸೊ ಕಾಣಿಸ್ಕೊಂಡಿದ್ದಾರೆ. ಉಳಿದಂತೆ ಹಿರಿಯ ನಟಿ ವಿನಯ್ ಪ್ರಸಾದ್ ಅವರಿದ್ದಾರೆ. ಸೊ ಅವರಿದ್ದರೆ ಒಂದು ಅವರ ಪಾತ್ರಕ್ಕೆ ಜೊತೆಯಲ್ಲಿ ಆ ಒಂದು ಸೀರಿಯಲ್ಗೆ ಒಂದು ತೂಕ ಇರುತ್ತೆ ಅಂತಲೇ ಹೇಳ್ಬೋದು. ಜೊತೆಯಲ್ಲಿ ಸುಧಾ ಬಿಳವಾಡಿ ಅವರು ಕೂಡ ಇರುವಂಥದ್ದು. ಸೊ ಅವರು ಕೂಡ ಒಬ್ಬ ದೊಡ್ಡ ಆರ್ಟಿಸ್ಟು. ರವಿ ಭಟ್ ಇದ್ದಾರೆ, ರವಿಕುಮಾರ್ ಹಾಗೂ ರೇಖಾ ಸಾಗರ್ ಮುಂತಾದವರು ತಾರಾಗಣದಲ್ಲಿ ಇರುವಂಥದ್ದು. ಈ ಸೀರಿಯಲ್ ಯಾವಾಗೆಲ್ಲ ಬರುತ್ತೆ ಅಂತ ನೀವು ಕೇಳೋದಾದರೆ, ಸೋಮವಾರದಿಂದ ಶುಕ್ರವಾರದವರೆಗೂ ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತೆ. ಈ ಧಾರಾವಾಹಿಗೆ ದಿಲೀಪ್ ರಾಜ್ ನಿಮ್ಮೆಲ್ರಿಗೂ ಗೊತ್ತಿದೆ, ತುಂಬ ಖ್ಯಾತ ನಟ ಕೂಡ ಇವರು, ಸೀರಿಯಲ್ ಆರ್ಟಿಸ್ಟ್ ಕೂಡ. ದಿಲೀಪ್ ರಾಜ್ ದಂಪತಿಗಳು ಸೊ ಫೈನಾನ್ಸ್ ಅಂದರೆ ಬಂಡವಾಳ ಹಾಕಿದರೆ ನಿರ್ಮಾಪಕರು ಇವರಾಗಿರುವಂಥದ್ದು. ಸ್ನೇಹಿತರೆ, ಇದಿಷ್ಟು ವಧು ಸೀರಿಯಲ್ನ ಈ ದಿನದ ಅಪ್ಡೇಟ್ ಸುದ್ದಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
T V twelve Kannada, ಇದು ಕನ್ನಡಿಗರ ಧ್ವನಿ.